Between Pakistan, I love Pakistan. I
ಟ್ರಂಪ್‌ಗೆ ಪಾಕಿಸ್ತಾನ್ ಮೇಲೆ ಪ್ರೀತಿ ಯಾಕೆ? ನಾನು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನ ನಿಲ್ಲಿಸಿದೆ ಅಂತ ಮತ್ತೊಮ್ಮೆ ಹೇಳಿದ್ದಾರೆ. ಕದನ ವಿರಾಮಕ್ಕೆ ಅಮೆರಿಕ ಮಧ್ಯಸ್ಥಿಕೆ ಇರಲೇ ಇಲ್ಲ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನದ ಬಗ್ಗೆ ನಾನು ಪಾಕಿಸ್ತಾನವನ್ನು ಪ್ರೀತಿಸ್ತೇನೆ ಅಂತ ಹೇಳಿಕೆ ಕೊಟ್ಟಿದ್ದು ಭಾರತದಲ್ಲಿ ಕೆಲವರ ಆಕ್ರೋಶಕ್ಕೆ ಕಾರಣ ಆಗಿದೆ.
Between Pakistan, I love Pakistan. I think Modi is a fantastic man. I spoke to him last night. We're gonna make a trade deal with
so Trump ಈ ಹೇಳಿಕೆಯನ್ನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸಿಮ್ ಮುನೀರ್ ಅವರ ಜೊತೆಗಿನ ಔತಣಕೂಟಕ್ಕೂ ಮೊದಲು ಮಾಧ್ಯಮದವರಿಗೆ ಮಾತಾಡುವಾಗ ಹೇಳಿದ್ದಾರೆ. ಜೊತೆಗೆ ನಾನು ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಯುದ್ಧವನ್ನು ನಿಲ್ಲಿಸಿದೆ ಅಂತ ದಾವೆ ಹೂಡಿದ್ದಾರೆ.
Modi of India. But I stopped the war between Pakistan and India.
ಆದರೆ ಭಾರತದ ಪ್ರಧಾನಮಂತ್ರಿ Narendra Modi ಈ ದಾವೆಯನ್ನ ತಳ್ಳಹಾಕಿ ಕದನ ವಿರಾಮಕ್ಕೆ ಅಮೆರಿಕದ ಮಧ್ಯಸ್ಥಿಕೆ ಇರಲಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಮೇ ತಿಂಗಳಲ್ಲಿ ಭಾರತ ಪಾಕಿಸ್ತಾನದ ಭಯೋತ್ಪಾದಕ ಮೂಲ ಸೌಕರ್ಯದ ವಿರುದ್ಧ ಆಪರೇಷನ್ ಸಿಂಧೂರವನ್ನ ಯಶಸ್ವಿಯಾಗಿ ಕೈಗೊಂಡಿತು. ಸೊ ಈ ಕಾರ್ಯಾಚರಣೆ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಂತ ಭಯೋತ್ಪಾದಕ ದಾಳಿಗೆ ಪ್ರತೀಕಾರ ಆಗಿತ್ತು. ಇದರಲ್ಲಿ ಇಪ್ಪತ್ತಾರು ಜನ ಮೃತಪಟ್ಟಿದ್ರು. ಸೊ ಈ ಕಾರ್ಯಾಚರಣೆ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉಲ್ಬಣಗೊಂಡಿದ್ದಂತಹ ಘರ್ಷಣೆಯನ್ನ ಸ್ಥಗಿತಗೊಳಿಸಲಾಯಿತು. ಆದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಯುದ್ಧ ವಿರಾಮಕ್ಕೆ ತಾವೇ ಕಾರಣ ಅಂತ ಪದೇ ಪದೇ ಹೇಳ್ಕೊಂಡಿದ್ರು. ಜೊತೆಗೆ ನಾನು ಪಾಕಿಸ್ತಾನವನ್ನ ಪ್ರೀತಿಸ್ತೇನೆ ಅಂತ ಹೇಳಿರೋದು ಈಗ ಚರ್ಚೆಗೆ ಕಾರಣ ಆಗಿದೆ. ಭಾರತದ ಪ್ರಧಾನಮಂತ್ರಿ Narendra Modi ಈ ವಿಷಯದಲ್ಲಿ ಯಾವುದೇ ಮೂರನೇ ವ್ಯಕ್ತಿಯ ಮಧ್ಯಸ್ಥಿಕೆಯನ್ನ ಭಾರತ ಸ್ವೀಕರಿಸೋದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದ್ರು. ಟ್ರಂಪ್ನ ಈ ಹೇಳಿಕೆಗಳ ಹಿಂದಿನ ಕಾರಣಗಳೇನು ಅನ್ನೋ ಬಗ್ಗೆ ನಾವೀಗ ಗಂಭೀರವಾಗಿ ಚರ್ಚಿಸಬೇಕಾಗಿದೆ. ಡೊನಾಲ್ಡ್ ಟ್ರಂಪ್ ತಮ್ಮ ಎರಡನೇ ಅವಧಿಯ ಆಡಳಿತದಲ್ಲಿ ಜಾಗತಿಕ ಶಾಂತಿಯನ್ನು ಸ್ಥಾಪಿಸುವವರಾಗಿ ತಮ್ಮನ್ನ ತಾವೇ ಚಿತ್ರಿಸಿಕೊಳ್ಳೋ ಒಲವನ್ನು ತೋರಿಸ್ತಿದ್ದಾರೆ. ಆಪರೇಷನ್ ಸಿಂಧೂರದ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಘರ್ಷಣೆಯನ್ನ ತಾವು ಮಧ್ಯಸ್ಥಿಕೆ ಮೂಲಕ ನಿಲ್ಲಿಸಿದೀವಿ ಅಂತ ಟ್ರಂಪ್ ಘೋಷಿಸಿಕೊಂಡಿದ್ರು. ಆದರೆ ಭಾರತದ ವಿದೇಶಾಂಗ ಸಚಿವಾಲಯ ಈ ಯುದ್ಧ ವಿರಾಮ ಭಾರತ ಮತ್ತು ಪಾಕಿಸ್ತಾನದ ಸೇನಾಧಿಕಾರಿಗಳ ನಡುವಿನ ನೇರ ಮಾತುಕತೆಯಿಂದ ಸಾಧ್ಯ ಆಯಿತು ಅಂತ ಸ್ಪಷ್ಟವಾಗಿ ತಿಳಿಸಿದೆ. ಸೊ ಟ್ರಂಪ್ ಅವರ ಈ ಹೇಳಿಕೆಯನ್ನ ಭಾರತ ಬಲವಾಗಿ ತಿರಸ್ಕರಿಸಿದೆ. ಯಾವುದೇ ವ್ಯಾಪಾರದ ಚರ್ಚೆ ಆಗಲಿ ಅಥವಾ ಅಮೆರಿಕದ ಮಧ್ಯಸ್ಥಿಕೆ ವಹಿಸಿಲ್ಲ ಅಂತಾನೆ ಹೇಳಿದೆ. ಇನ್ನು ಟ್ರಂಪ್ನ ಈ ಹೇಳಿಕೆ ಹಿಂದೆ ಹಲವಾರು ಕಾರಣಗಳಿರಬಹುದು. ಟ್ರಂಪ್ ತಮ್ಮ ಜಾಗತಿಕ ಶಾಂತಿಯ ಮಧ್ಯಸ್ಥರಾಗಿ ಚಿತ್ರಿಸೋಕೆ ಬಯಸ್ತಾ ಇರಬಹುದು. ಇದರಿಂದ ಅವರ ರಾಜಕೀಯ ಚಿತ್ರಣ ಬಲಗೊಳ್ಳುತ್ತೆ ಮತ್ತು ನೊಬೆಲ್ ಶಾಂತಿ ಪುರಸ್ಕಾರದಂತಹ ಗೌರವಗಳಿಗೆ ಇವರ ಹೆಸರು ಕೇಳಿಬರುವಂತಹ ಸಾಧ್ಯತೆ ಇರತ್ತೆ. ಸೊ ಈ ಗೌರವವನ್ನ ಪಡೆದೇ ತೀರ್ಬೇಕು ಅನ್ನೋದು ಟ್ರಂಪ್ನ ಆಶಯ ಆಗಿರ್ಬೋದು. ಇನ್ನು ಭಾರತ ಮತ್ತು ಪಾಕಿಸ್ತಾನ್ ಎರಡು ಪರಮಾಣು ಶಕ್ತಿಗಳಾಗಿರೋದ್ರಿಂದ ಈ ಘರ್ಷಣೆ ಜಾಗತಿಕ ಸಮುದಾಯಕ್ಕೆ ಆತಂಕಕಾರಿಯಾಗಿತ್ತು. ಸೊ ಟ್ರಂಪ್ನ ಆಡಳಿತ ಈ ಘರ್ಷಣೆಯನ್ನ ತಮ್ಮ ರಾಜತಾಂತ್ರಿಕ ಯಶಸ್ಸಿನ ಭಾಗವಾಗಿ ತೋರಿಸೋಕೆ ಪ್ರಯತ್ನಿಸಿದ್ದಾರೆ. ಆದ್ರೆ ಇದನ್ನ ಭಾರತ ದ್ವಿಪಕ್ಷೀಯ ವಿಷಯವಾಗಿ ಒತ್ತಿ ಹೇಳುತ್ತೆ. ಸೊ ಟ್ರಂಪ್ ಈಗ I love Pakistan ಅಂತ ಅಂದಿದ್ದಕ್ಕೆ ಇದು ಭಾರತೀಯ ರಾಜತಾಂತ್ರಿಕತೆಗೆ ದೊಡ್ಡ ಹಿನ್ನಡೆ ಅಂತ Congress ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಹೇಳಿದ್ದಾರೆ. ಫೀಲ್ಡ್ ಮಾರ್ಷಲ್ ಅಸೀಂ ಮುನೀರ್ ಪಾಕಿಸ್ತಾನ ದೇಶದ ಮುಖ್ಯಸ್ಥ ಅಥವಾ ಸರ್ಕಾರದ ಮುಖ್ಯಸ್ಥರಲ್ಲ, ಅವರು ಕೇವಲ ಸೇನಾ ಮುಖ್ಯಸ್ಥರಾಗಿದ್ದಾರೆ. ಆದರೆ ಅವರನ್ನ ಟ್ರಂಪ್ ಶ್ವೇತ ಭವನದಲ್ಲಿ ಊಟಕ್ಕೆ ಆಹ್ವಾನಿಸ್ತಾರೆ ಮತ್ತು ಅವರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸ್ತಾರೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿ ಬಗ್ಗೆ ಇದೇ ವ್ಯಕ್ತಿ ಅಂದ್ರೆ ಮುನೀರ್ ಪ್ರಚೋದನಾಕಾರಿ ಹೇಳಿಕೆಗಳನ್ನ ನೀಡಿದ್ರು ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೊ ಇದು ಭಾರತೀಯ ರಾಜತಾಂತ್ರಿಕತೆಗೆ ಮತ್ತು ಆಲಿಂಗನಕ್ಕೂ ದೊಡ್ಡ ಹೊಡೆತಾಗಿದೆ ಅಂತ ಪ್ರಧಾನಿ Narendra Modi ಅವರನ್ನ Congress ನಾಯಕ ಟೀಕಿಸಿದ್ದಾರೆ. ಸೊ ಟ್ರಂಪ್ ನಾನು ಪಾಕಿಸ್ತಾನವನ್ನ ಪ್ರೀತಿಸ್ತೇನೆ ಅನ್ನೋ ಹೇಳಿಕೆ ಭಾರತದಲ್ಲಿ ಆಶ್ಚರ್ಯದ ಜೊತೆಗೆ ಆತಂಕವನ್ನು ಉಂಟು ಮಾಡಬಹುದು. ವಿಶೇಷವಾಗಿ ಭಾರತ ಪಾಕಿಸ್ತಾನವನ್ನ ಭಯೋತ್ಪಾದನೆಗೆ ಬೆಂಬಲ ನೀಡೋ ರಾಷ್ಟ್ರ ಅಂತ ಪರಿಗಣಿಸುತ್ತೆ. ಹೀಗಿರುವಾಗ ಮೋದಿಯ ದೋಸ್ತ್ ಟ್ರಂಪ್ ಈ ರೀತಿ ಹೇಳಿರೋದು ಹಲವಾರು ಪ್ರಶ್ನೆಗಳನ್ನ ಹುಟ್ಟಾಗತ್ತೆ. ಟ್ರಂಪ್ ತಮ್ಮ ಆಡಳಿತದಲ್ಲಿ ಪಾಕಿಸ್ತಾನದ ಜೊತೆಗೆ ಒಳ್ಳೆ ಸಂಬಂಧವನ್ನ ಕಾಪಾಡ್ಕೊಳ್ಳೋಕೆ ಪ್ರಯತ್ನಿಸಿದಂತೆ ಕಾಣಿಸ್ತಾ ಇದೆ. ಭಯೋತ್ಪಾದಕ ದೇಶ ಪಾಕಿಸ್ತಾನವನ್ನ ಟ್ರಂಪ್ ಲವ್ ಮಾಡೋದಾದ್ರೂ ಯಾಕೆ? ಯಾಕಂದ್ರೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧ ಐತಿಹಾಸಿಕವಾಗಿ ಒಂದು ಸೂಕ್ಷ್ಮ ವಿಚಾರ. ಕಾಶ್ಮೀರ ವಿವಾದ, ಗಡಿಯಾಚೆಗಿನ ಭಯೋತ್ಪಾದನೆ ಮತ್ತು ಇತ್ತೀಚಿನ ಪೆಹಲ್ಗಾಮ್ ದಾಳಿಯಂತಹ ಘಟನೆಗಳು ಈ ಉದ್ವಿಗ್ನತೆಯನ್ನ ಇನ್ನಷ್ಟು ತೀವ್ರಗೊಳಿಸಿದೆ. ಈ ಸಂದರ್ಭದಲ್ಲಿ ಟ್ರಂಪ್ ನಾನು ಪಾಕಿಸ್ತಾನವನ್ನ ಪ್ರೀತಿಸ್ತೇನೆ ಅಂತ ಹೇಳಿರೋದು ಭಾರತೀಯರಿಗೆ ಆಘಾತಕಾರಿ. ಪಾಕಿಸ್ತಾನವನ್ನ ಭಯೋತ್ಪಾದನೆಗೆ ಬೆಂಬಲ ನೀಡೋ ರಾಷ್ಟ್ರ ಅಂತ ಭಾರತ ದೀರ್ಘಕಾಲದಿಂದ ಆರೋಪಿಸ್ತಾ ಇದೆ ಮತ್ತು ಈ ಆರೋಪಕ್ಕೆ ಅಂತಾರಾಷ್ಟ್ರೀಯ ಸಮುದಾಯದಿಂದನೂ ಕೆಲವೊಮ್ಮೆ ಬೆಂಬಲ ಸಿಕ್ಕಿದೆ. ಸೊ ಟ್ರಂಪ್ನ ಈ ಹೇಳಿಕೆ ಭಾರತದ ಹೇಳಿಕೆಗಳನ್ನ ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನೋದನ್ನ ತೋರಿಸುತ್ತೆ. ಇದು ಭಾರತೀಯರ ಭಾವನೆಗಳಿಗೆ ಧಕ್ಕೆ ತಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.